Hi hello friends, welcome back to my channel. ನಾನಿವತ್ತು ನಿಮಗೆ ಗಿಣ್ಣು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಒಂದ್ಸರಿ ಅಪ್ಲೋಡ್ ಮಾಡಿದ್ದೀನಿ, ಇದು ಇನ್ನೊಂದು ಥರ ಸ್ಟೈಲಲ್ಲಿ ಮಾಡ್ತಾ ಇರೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನಾನಿಲ್ಲಿ ಗಿಣ್ಣು ಹಾಲನ್ನ ಎರಡು ಲೀಟ್ರ್ ತೊಗೊಂಡಿದ್ದೀನಿ. ಎರಡು ಲೀಟ್ರಿಗೆ ನಾನು ಒಂದೂವರೆ ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಇದನ್ನು ಸುಮಾರು ಅಂದರೆ ಒಂದು ಅರ್ಧ ಗಂಟೆ ಚೆನ್ನಾಗಿ ಕುದಿಸ್ಬೇಕು. ಸೊ ಅದು ಸ್ಮೆಲ್ಲೆಲ್ಲ ಹೋಗಬೇಕು, ಒಡ್ಕೊಡೋಕ್ ಥರ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಕುದಿಸ್ಬೇಕಾಗತ್ತೆ. ಸೊ ಅದು ಕುದಿಯೋ ಅಷ್ಟರಲ್ಲಿ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಂಡು ಬಂದ್ಬಿಡೋಣ. ಇಲ್ಲಿ ನಾನು ಅರ್ಧ ಕೆ ಜಿ ಕಡಲೆ ಬೀಜ, ಅರ್ಧ ಕೆ ಜಿ ಅರ್ಧ ಕೆ ಜಿ ಕಡಲೆಪಪ್ಪು, ಅರ್ಧ ಕೆ ಜಿ ಅವಲಕ್ಕಿ ಮತ್ತು ಯಾಲಕ್ಕಿ ಒಂದು ಆರರಿಂದ ಎಂಟು ಅವಲಕ್ಕಿನ ತೊಗೊಂಡಿದ್ದೀನಿ. ನೆಕ್ಸ್ಟು ಕಡಲೆಪುರಿ ಒಂದು ಆರು ಲೀಟ್ರ್ ಕಡಲೆಪುರಿ ತೊಗೊಂಡಿದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಾಲು ಚೆನ್ನಾಗಿ ಕುದೀತಾ ಇದೆ. ನಾನು ಆಗಲೇ ಹೇಳ್ದಂಗೆ ಸುಮಾರು ಒಂದು ಅರ್ಧ ಗಂಟೆ ಹಾಲನ್ನ ಚೆನ್ನಾಗಿ ಕುದಿಸ್ಬೇಕು, ಹಸಿ ಸ್ಮೆಲ್ ಹೋಗೋವರೆಗೂ. ಸೊ ಇದು ಹಾಲು ನಿಮಗೆ ಸಿಕ್ಕಿದ ತಕ್ಷಣ ನೀವು ಒಂದುಂಡೆ ಬೆಲ್ಲ ಹಾಕ್ಬಿಟ್ಟು ಅದನ್ನು ಒಂದು ನೈಟ್ ಫುಲ್ಲು ಇಡಬೇಕು. ಸೊ ಅಲ್ಲಿ ಅದು ಇಟ್ಟಷ್ಟು ತುಂಬ ಚೆನ್ನಾಗಿರುತ್ತೆ. ಹಾಲು ಒಡ್ಕೋಬೇಕು. ಒಡ್ಕೊಂಡಾಗ ಇದು ಹಾಲಲ್ಲಿ ನಾವು ಈ ಥರ ಸ್ವೀಟ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಇನ್ನೊಂದು ಗಿಣ್ಣು ಮಾಡೋರು ಕೆಲವೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ. ನಾನು ಆಲ್ರೆಡಿ ನಿಮಗೆ ತೋರಿಸಿರೋ ಥರ ಮಿಠಾಯಿ ಥರ ಕುಯ್ದಿದೆ, ಬಟ್ ಈಗ ನಾನು ಇನ್ನೊಂದು ಥರ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಇದು ನನಗೆ ದೀಪಕ್ಕ ಹೇಳ್ಕೊಟ್ಟಿದ್ದು. ಸೊ ಆ ಥರ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಒಡ್ಕೊಂಡಿದೆ, ಒಡ್ಕೊಂಡು ಚೆನ್ನಾಗಿ ಕುದೀತಾ ಇದೆ. ಸೊ ಇದು ಕುದ್ದಷ್ಟು ಆ ಸ್ಮೆಲ್ಲೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ನಾವು ಬೇರೆ ಏನು ಇಂಗ್ರೀಡಿಯೆಂಟ್ಸ್ನ ಹಾಕೋಕೆ ಹೋಗಬಾರ್ದು. ಸೊ ನನಗಂತೂ ತುಂಬ ಇಷ್ಟ, ನಿಮಗೂ ಇಷ್ಟ ಅಂತ ಅಂದ್ಕೊಳ್ತೀನಿ. ಗಿಣ್ಣು ಹಾಲು ಸಿಕ್ತು ಅಂದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಇಲ್ಲಿ ಚೆನ್ನಾಗಿ ಕುದ್ದಿದ್ದಾಯಿತು. ಈಗ ನಾನಿಲ್ಲಿ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿನ ಹಾಕ್ಕೊಂಡು ಇದನ್ನು ಕೂಡ ನಾವು ಒಂದು ಕಾಲು ಗಂಟೆಯಿಂದ ಒಂದು ಇಪ್ಪತ್ತು ನಿಮಿಷನಾದರೂ ಚೆನ್ನಾಗಿ ಕುದಿಸ್ಕೋಬೇಕು. ಅವಲಕ್ಕಿ ಬೇಯೋವರೆಗೂ ನಾವಿಲ್ಲಿ ಕುದಿಸ್ಕೋಬೇಕು. ಸೊ ಇದನ್ನು ಮಧ್ಯ ಮಧ್ಯ ಕೈಯಾಡಿಸಿ ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲಾಂದರೆ ತಳ ಕಚ್ಚೋ ಕಟ್ಟೋ ಚಾನ್ಸಸ್ ಇರುತ್ತೆ. ಸೊ ನಾನು ಇದನ್ನು ಸ್ಪೂನ್ ಅದರಲ್ಲೇ ಬಿಟ್ಟಿದ್ದೀನಿ, ಏನಕ್ಕೆ ಅಂದರೆ ತಳ ಕಚ್ಚುತ್ತೆ ಅಂತ ಹೇಳಿಬಿಟ್ಟು ನಾನು ಸ್ಪೂನ್ನ ಅದರಲ್ಲೇ ಬಿಟ್ಟಿದ್ದೀನಿ. ಇಲ್ಲ ಅಂದರೆ ನೀವು ಒಂದು ಮುದ್ದೆ ಕೋಲು ತೊಗೊಂಡು ಮುದ್ದೆ ಕೋಲಲ್ಲಿ ಕೂಡ ತಿರುಗಿಸ್ಕೊಬೋದು. ತಿರುಗಿಸ್ಕೊಳ್ಳೋದು ಇದಕ್ಕೆ ಚೆನ್ನಾಗಿರುತ್ತೆ ಮುದ್ದೆ ಕೋಲು. ಸೊ ನಾನಿಲ್ಲಿ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉದ್ದಕ್ಕಿರೋದು ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಬೆ ತಗ್ಲುತ್ತೆ. ಸೊ ಇದನ್ನು ನೋಡಿ, ನೀವು ನಾನು ತೋರಿಸ್ತಾ ಇರೋ ಥರ ಚೆನ್ನಾಗಿ ಮಧ್ಯ ಮಧ್ಯ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಸೊ ಇಲ್ಲಿ ಬೆಲ್ಲ ಕರಗಿ ಅವಲಕ್ಕಿ ಕೂಡ ಬೇಯೋವರೆಗೂ ನಾವು ಕಾಯಬೇಕಾಗತ್ತೆ. ಆಲ್ರೆಡಿ ನಾವು ಒಂದು ಅರ್ಧ ಗಂಟೆ ನಾನು ಬೆಲ್ಲ ಕಾ ಕಾಯಿಸಿ ಚೆನ್ನಾಗಿ ಕುದಿಸಿ ಹಾಕ್ಕೊಂಡಿರೋದ್ರಿಂದ ಕೆಲವ್ರಿಗೆ ಏನಾದರೂ ಮಣ್ಣಿರುತ್ತೆ ಹಾಗೆ ಹೀಗೆ ಅಂತ ಇದ್ದರೆ ನೀವು ಬೇಕಾದರೆ ಬೆಲ್ಲನ ಸಪ್ರೇಟಾಗಿ ನೀವು ಕರ್ಗಿಸ್ಕೊಂಬಿಟ್ಟು ಅದನ್ನು ಸೋಸ್ಕೊಂಡು ಕೂಡ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಅಚ್ಚ ಬೆಲ್ಲ ತೊಗೊಂಡಿರೋದ್ರಿಂದ ಅಷ್ಟು ಮಣ್ಣಿರಲ್ಲ ಅಂತ ಹೇಳಿಬಿಟ್ಟು ನಾನು ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸಪ್ರೇಟಾಗಿ ಅದನ್ನು ಕರ್ಗಿಸ್ಕೊಂಬಿಟ್ಟು ನೀವು ಸೋಸ್ಕೊಂಡು ಹಾಕ್ಕೊಬೋದು. ಈಗ ನಾನು ಅವಲಕ್ಕಿ ಬೆಂದಿದೆಯಾ ಇಲ್ವಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಬೆಂದಿದೆ ಅವಲಕ್ಕಿ. ನಾನೀಗ ಈ ಕಡಲೆ ಬೀಜನ ಹುರಿದುಬಿಟ್ಟು ನಾನು ತರ್ತರಿಯಾಗಿ ಪುಡಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರಿದ್ಬಿಟ್ಟು ನಾವು ಸಿಪ್ಪೆ ತೆಗೆದ್ಬಿಟ್ಟು ಪುಡಿ ಮಾಡ್ಕೊಳ್ಬೇಕು. ಸಿಪ್ಪೆ ಹಾಕ್ಕೊಂಡು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಸಿಪ್ಪೆನ ತೆಗೆದುಬಿಟ್ಟು ನೀವು ತರ್ತರಿಯಾಗಿ ಪುಡಿ ಮಾಡಿ ಹಾಕ್ಕೊಳ್ಬೇಕು. ಫುಲ್ಲು ನುಣ್ಣಗಾಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಮಾಡಿಕೊಂಡ್ರೆ ನಮಗೆ ಬಾಯಿಗೆ ಸಿಗ್ತಾ ಇರತ್ತೆ ತಿನ್ನೋವಾಗ. ಹಂಗಾಗಿ ನಾವು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ನೆಕ್ಸ್ಟು ಕಡಲೆ ಬೀಜ ಹಾಕ್ಕೊಂಡು ಒಂದು ಐದು ನಿಮಿಷ ಅದರಲ್ಲಿ ಬೇಯಿಸ್ಕೊಳ್ಳೋಣ. ಏನೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೂ ನಾವು ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಹಾಗೇನೆ ಕೈಯಾಡಿಸಿ ತಿರುಗಿಸ್ಕೊಳ್ತಾ ಇರಬೇಕು. ಫ್ರೆಂಡ್ಸ್, ಗಿಣ್ಣು ಹಾಲು ಸಿಕ್ತು ಅಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದು ಅಪರೂಪಕ್ಕೆ ಸಿಗೋದ್ರಿಂದ ಸಿಕ್ತು ಅಂದರೆ ಖಂಡಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನಂತೂ ಮಿಸ್ ಮಾಡಲ್ಲ, ನಂಗೆ ತುಂಬ ಇಷ್ಟ. ನೆಕ್ಸ್ಟ್ ಇಲ್ಲಿ ನಾನು ಕಡಲೆಪಪ್ಪು ಮತ್ತು ಯಾಲಕ್ಕಿ ಎರಡನ್ನೂ ಹಾಕಿಬಿಟ್ಟು ಇದನ್ನು ಕೂಡ ನಾನು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಒಂದು ಐದು ನಿಮಿಷ ನಾವು ಇದನ್ನು ಕೂಡ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರೋಣ. ಫ್ರೆಂಡ್ಸ್, ಇದು ಸಾಮಾನ್ಯಕ್ಕೆ ಹಳ್ಳಿಗಳ ಕಡೆ ಅಂತೂ ತುಂಬ ದೊಡ್ಡ ದೊಡ್ಡ ಪಾತ್ರೆಲೆಲ್ಲ ಮಾಡಿ ಇಟ್ಕೊಳ್ತಾರೆ, ಎರಡು ಮೂರು ದಿನ ಇಟ್ಕೊಂಡು ತಿಂತಾರೆ. ಇದು ಬಿಸಿ ತಿನ್ನೋ ತಿನ್ನೋವಾಗ ಒಂಥರ ಟೇಸ್ಟ್ ಆದರೆ ತಣ್ಣಗಾದ್ಮೇಲೆ ಇನ್ನೂ ಒಂಥರ ಟೇಸ್ಟ್ ಸಖತ್ತಾಗಿರತ್ತೆ. ಸೊ ನಾನು ಅದಕ್ಕೆ ಇಲ್ಲಿ ನಾನು ಕೂಡ ಒಂದು ದೊಡ್ಡ ದೊಡ್ಡ ಪಾತ್ರೆ ಮಾಡಿ ಇಟ್ಕೊಂಡಿದ್ದೀನಿ. ಏನಪ್ಪ ಇಷ್ಟೊಂದು ಮಾಡ್ತಾರೆ ಇವರೊಬ್ಬರೇ ತಿಂತಾರ ಅಂತ ಅನ್ಕೊಂಬೇಡಿ. ಇಲ್ಲ, ನಾನು ಎಲ್ರಿಗೂ ಕೊಟ್ಟು ತಿಂತಾ ಇದ್ದೀನಿ. ಇಲ್ಲಿ ಅಮ್ಮವ್ರಿಗೆ, ಅಕ್ಕವ್ರಿಗೆ ಎಲ್ರಿಗೂ ಕೊಟ್ಟು ಹಂಚ್ಬಿಟ್ಟು ತಿಂತೀನಿ. ಸೊ ಹಂಗಾಗಿ ನಾನು ಜಾಸ್ತಿನೇ ಮಾಡ್ತಾ ಇದ್ದೀನಿ. ಮತ್ತು ಉಳೀತು ಅಂದರೂ ಕೂಡ ನಾನು ವೇಸ್ಟ್ ಮಾಡಲ್ಲ. ಸೊ ಅದನ್ನು ಮತ್ತೆ ನೆಕ್ಸ್ಟ್ ಡೇ ನಾವು ತಿಂತೀವಿ. ಸೊ ಇದು ತಣ್ಣಗಾದಷ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದಕ್ಕೆ ಬಿಸಿ ಗಿಣ್ಣಿಗೆ ತುಪ್ಪ ಹಾಕ್ಕೊಂಡು ತಿಂತಾರೆ. ಸೊ ನಾನಿಲ್ಲಿ ನಿಮಗೆ ಹೊಸ ಸ್ಟೈಲಲ್ಲಿ ತೋರಿಸ್ತಾ ಇರೋದು, ಖಂಡಿತ ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸರಿ ಮಾಡಿ ಟ್ರೈ ಮಾಡಿ, ಸಕ್ಕದಾಗಿರುತ್ತೆ. ನೀವೇ ಹೇಳ್ತೀರಾ ಸಕ್ಕದಾಗಿತ್ತು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಇದು ನಾನು ಏನು ಹಾಕಿಲ್ಲ. ಹಾಕಿರೋದು ಏನಿದ್ರು ಅಂದರೆ ಕಡಲೆ ಬೀಜ, ಕಡಲೆಪಪ್ಪು ಇಷ್ಟು ಹಾಕಿ ಕ ಅವಲಕ್ಕಿ ಇಷ್ಟು ಹಾಕಿದ ತಕ್ಷಣ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾನು ಬೇರೆ ಯಾವುದೇ ಅಕ್ಕಿ ಆಗಲಿ ಏನು ಯೂಸ್ ಮಾಡ್ತಾ ಇಲ್ಲ. ನಾನು ಹಾಕಿ ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಏನು ತೋರಿಸಿದ್ದೀನಿ ಅಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದು ಕುದೀತಾ ಇದ್ದಾಗಲೇ ತಿನ್ನಬೇಕು ಅಂತ ಒಂಥರ ಫೀಲ್ ಬರ್ತಾ ಇರತ್ತೆ, ಯಾವಾಗ ಆಗುತ್ತಪ್ಪ, ಯಾವಾಗ ತಿಂತೀನಪ್ಪ ಅನ್ನಂಗೆ ಆಗತ್ತೆ. ಸೊ ನಿಮಗೂ ಕೂಡ ಇಷ್ಟ ಆಗತ್ತೆ, ಮಾಡ್ಕೊಳ್ಳಿ.
ಸೊ ನಾನಿಲ್ಲಿ ಮಧ್ಯೆ ಮಧ್ಯ ತಿರುಗಿಸ್ಕೊಳ್ತಾ ಇದ್ದೀನಿ, ತಳ ಕಚ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಗಟ್ಟಿ ಆಗ್ತಿದ್ದಂಗೆ ತಳ ಕಚ್ಚೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ನೆಕ್ಸ್ಟು ನಾನಿಲ್ಲಿ ಇದಕ್ಕೆ ಪುರಿ ಹಾಕ್ಕೊಳ್ತಾ ಇದ್ದೀನಿ, ಕಡಲೆಪುರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ, ಏಕೆಂದರೆ ಗಟ್ಟಿ ಆಗಿಬಿಡ್ತು ಅಂದರೆ ಮತ್ತೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಒಂಚೂರು ತೆಳ್ಳಗಿತ್ತು ಅನ್ನೋವಾಗ ನಾವು ಅದನ್ನು ಕಡಲೆಪುರಿ ಹಾಕೋದನ್ನು ನಿಲ್ಲಿಸ್ಬೇಕಾಗತ್ತೆ, ಏಕೆಂದರೆ ಇದು ಕೂಡ ಬೆಂದಿದ ತಕ್ಷಣ ಫುಲ್ ಗಟ್ಟಿ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ, ನಾನು ಕ್ವಾಂಟಿಟಿ ಹೇಳ್ದಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ ಎರಡು ಲೀಟ್ರಿಗೆ. ನಿಮ್ಮ ಒನ್ ಲೀಟ್ರು ಇಲ್ಲ ಹಾಫ್ ಲೀಟ್ರು ಎಷ್ಟು ಲೀಟ್ರಿಗೆ ಮಾಡ್ಕೊಳ್ತೀರಾ ಹಾಲು ಅದಕ್ಕೆ ನೋಡಿಕೊಂಡು ಕಾನ್ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ. ಸೊ ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ನಾನಿಲ್ಲಿ ಮಾಡ್ತಾ ಇರೋದು ಎರಡು ಲೀಟ್ರ್ ಹಾಲಿಗೆ ನಾನು ಮಾಡ್ತಾ ಇರೋದು. ಈಗ ನಾನು ಕಡಲೆಪುರಿ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಕಡಲೆಪುಡಿನ ಕಡಲೆಪುರಿನ ನಾನು ಇಲ್ಲೇನು ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇಲ್ಲ. ಸೊ ಪ್ಯಾಕೆಟಿಂದು ಅಂತ ಹೇಳಿಬಿಟ್ಟು ಸೊ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಲೂಸ್ ತೊಗೊಂಡ್ರಿ ಅಂದರೆ ತೊಳೆದು ಕೂಡ ಹಾಕ್ಕೊಬೋದು. ಸೊ ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಂಡಿರೋದು ನೋಡಿ. ಈ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು, ಎಲ್ಲನೂ ಹೊಂದೋ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲರೂ ನೋಡ್ತಾ ಇದ್ದೀರಾ ಅಂದ್ಕೊಳ್ತಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಏನೇನು ವಿಡಿಯೋ ಹಾಕ್ತೀನಿ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸದಾಗಿ ನೋಡ್ತಾ ಇರೋರು ಮಿಸ್ ಮಾಡಬೇಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನೋಡಿದ್ಮೇಲೆ ಒಂದೇ ಒಂದು ಲೈಕ್ ಕೊಡಿ, ನಮಗೂ ಕೂಡ ಖುಷಿ ಆಗತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಸ್ಪೂನ್ನ ನಾನು ಒಳಗಡೆನೇ ಇಟ್ಟಿದ್ದೀನಿ, ತಳ ಕಚ್ಚುತ್ತೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಫೈನಲ್ ಆಗಿ ನಾನು ಇಲ್ಲಿ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ತೆಂಗಿನಕಾಯಿ ಪೂರ್ತಿ ಅಂದರೆ ಎರಡು ಹೋಳು ಹಾಕ್ಕೊಳ್ತಾ ಇದ್ದೀನಿ. ತುರಿದ್ಬಿಟ್ಟು ತುರಿದ್ಬಿಟ್ಟು ನಾನು ಹಸಿಕಾಯಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ಕೆಲವರು ಕೊಬ್ಬರಿ ಕೂಡ ಹಾಕ್ಕೊಳ್ತಾರೆ, ಬಟ್ ನಾನಿಲ್ಲಿ ಹಸಿಕಾಯಿನೇ ಹಾಕ್ಕೊಳ್ತಾ ಇರೋದು. ಆ ಕೊಬ್ಬರಿ ಹಾಕ್ಕೊಂಡ್ರೆ ಅದೇ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಬಟ್ ನೀವು ಹಸಿಕಾಯಿ ಹಾಕ್ಕೊಂಡು ನೋಡಿ, ಇನ್ ಇದು ಇನ್ನೂ ಸಖತ್ತಾಗಿರುತ್ತೆ. ಸೊ ಹಾಕ್ಕೊಂಡು ಈ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡ್ತಾ ಇದ್ರೇ ಬೇಗ ತಿನ್ನಬೇಕು ಅನ್ನಿಸ್ತಾ ಇದೆ. ನೋಡಿ, ಈ ಥರ ಚೆನ್ನಾಗಿ ಮಧ್ಯ ಮಧ್ಯ ಹಾಕ್ಕೊಂಡು ಸಮ್ ನಾವು ಏನು ಮುದ್ದೆ ತೊಳಸ್ತೀವಲ್ವ ಆ ಥರ ಸುತ್ತ ತಿರುಗಿಸ್ಕೊಂಡು ಎದುರುಗೋಲು ಹಾಕಿ ಕೀಳ್ಬೇಕು ಕೀಳ್ ಕೀಳಬೇಕು ಅಂತ ಹೇಳ್ತಾರೆ ಹಳ್ಳಿಗಳ ಕಡೆ ಮುದ್ದೆ ತೊಳ್ಸೋವಾಗ. ಆ ಥರ ನಾವಿಲ್ಲಿ ತಿರುಗಿಸ್ಕೊಳ್ಬೇಕಾಗತ್ತೆ. ಸೊ ತಳ ಕಚ್ಚದಂಗೆ ಚೆನ್ನಾಗಿ ತಿರುಗಿಸ್ಕೊಂಡು ಈಗ ನಾವು ಇದನ್ನೆಲ್ಲ ಹಾಕಿದ ಮೇಲೆ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಚೆನ್ನ ಸಿಮ್ಮಲ್ಲಿ ಇಟ್ಟುಬಿಟ್ಟು ನಾವು ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಸೊ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋವಾಗ ನಾವು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡ್ಮೇಲೆ. ಸೊ ಇಲ್ಲಿ ನಾನು ಫೈನಲ್ ಆಗಿ ಕ್ಯಾಪ್ ಮುಚ್ಚಿಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಇದು ರೆಡಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ಈಗ ಹತ್ತು ನಿಮಿಷ ಆದಮೇಲೆ ನಾನಿಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಇದನ್ನು ನಾನು ಬಿಸಿದ್ರಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಗಿಣ್ಣದಾಲು ಸಿಕ್ತು ಅಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೂ ಹೋಗಬೇಡಿ. ಇದಾಗಲೇ ಹೇಳ್ದಂಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಇದು ಅಪರೂಪದ್ದು. ಸೊ ಹಂಗಾಗಿ ಸಿಕ್ಕಿದ ತಕ್ಷಣ ಮಾಡಿಕೊಂಡು ಆರಾಮಾಗಿ ಟೇಸ್ಟ್ ಮಾಡಿ. ನಾನು ಮಾಡಿರೋ ಸ್ಟೈಲ್ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಬಾಯ್.